ಮೂರು ಸೊತ್ತಿನ ಬೇಹುಗಾರಿಕೆಯನ್ನು ಭೇದಿಸಿ ಒಳಗೆ ಬರಬೇಕು ಅಂದರೆ ಯಾರದ್ರ ಹಿಂದೆ ಇದ್ದಾರೆ, ಯಾಕಾಗಿ ಆಯಿತು? ಇದನ್ನೆಲ್ಲ ವಿರೋಧ ಪಕ್ಷದವರು ಕೇಳಿದ್ದಕ್ಕೇನೆ ನೀವು ಅವರನ್ನು ಅಮಾನತಿನಲ್ಲಿ ಇಡ್ತೀರಿ ಅಂತ. ಮತ್ತು ಸಂಸತ್ತು ಇರೋದು ಯಾತಕ್ಕೆ? ಪ್ರತಿಯೊಂದಕ್ಕೂ ಕೂಡ ವಿರೋಧ ಪಕ್ಷದವರು ಪ್ರಶ್ನೆ ಮಾಡ್ತಾರೆ, ಅದಕ್ಕೆ ಸಮಂಜಸವಾಗಿ ಉತ್ತರ ಕೊಡ್ತಕ್ಕಂಥ ಸಮಾಧಾನ, ಸಾಮರಸ್ಯ, ಸ್ನೇಹಭಾವ ಆಡಳಿತ ಪಕ್ಷಕ್ಕೆ ಇರಬೇಕು. ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿಗಳು ಇಂಥ ಒಂದು ಗಂಭೀರವಾದಂಥ ಇಶ್ಯೂ ಮೇಲೆ ನೀವು ಒಳಗಡೆ ಬಂದು ಯಾಕೆ ಮಾತಾಡ್ತಾ ಇಲ್ಲ? ಈ ಸಂಸತ್ತಿಗೆ ಬದಗ ಬಗೆದ ದ್ರೋಹ ಇದು. ಪ್ರಧಾನಮಂತ್ರಿಗಳಂತೂ ಬಿಡಿ, ಅವರು ಮಾಧ್ಯಮದವ್ರ ಮುಂದೆ ಬರೋ ತಾಕತ್ತು ಇಲ್ಲ ಅವ್ರಿಗೆ, ಎದುರಿಸುವಂಥ ಶಕ್ತಿನೂ ಇಲ್ಲ ಅವ್ರಿಗೆ. ಇಡೀ ಜಗತ್ತು ನೋಡ್ತಾ ಇದೆ. ಇಡೀ ಜಗತ್ತಿನ ಮುಂದೆ ಭಾರತದ ಸಂಸತ್ತು ಬೆತ್ತಲಾಗಿದೆ. ಸಂಸತ್ತಿನಲ್ಲಿ ಪ್ರಶ್ನೋತ್ತರಗಳನ್ನು ದುರ್ಬಲಗೊಳಿಸುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ದುರ್ಬಲಗೊಳಿಸಿದ ಹಾಗಾಗುತ್ತೆ ಅಂತಕ್ಕಂಥದ್ದು. ಪ್ರಶ್ನೆ ಮಾಡೋದೇ ಬೇಡ ನೀವು ಅಂತ ನೀವು ಹಠ ತೊಟ್ಬಿಟ್ರಿ, ಮತ್ತೆ ಹೇಗೆ ಹೇಗೆ? ನೋ, ಇದು ಶೋಭಾಯಮಾನ ಅಲ್ಲ. ಒಬ್ಬ ಪ್ರಧಾನಮಂತ್ರಿಗೆ ಮತ್ತು ಒಬ್ಬ ಗೃಹ ಮಂತ್ರಿಗೆ ಮತ್ತು ನಮ್ಮ ದೇಶದ ಸಂವಿಧಾನ ಸಂವಿಧಾನದ ವ್ಯವಸ್ಥೆಯನ್ನೇ ಮಾರಕ ಆಯಿತು. ಸ್ನೇಹಿತರೆ, ಇವತ್ತು ದೇಶದ ಅತ್ಯಂತ ಎತ್ತರದ ಜನತಂತ್ರ ವ್ಯವಸ್ಥೆಯ ಪ್ರಜಾಪ್ರಭುತ್ವ ದೇಶದ ಸಂಸತ್ ಇವತ್ತಿನ ದಿವಸ ನೂರ ನಲವತ್ತೆರಡು ಜನ ಲೋಕಸಭೆ ಮತ್ತು ರಾಜ್ಯಸಭೆಯ ನೂರ ನಲವತ್ತೆರಡು ಜನರು ಅಮಾನತ್ ಮಾಡಿದರು. ಅಮಾನತಿಗೆ ಕಾರಣ ನುಸುಳುಕೋರರು, ಸಂಸತ್ತಿಗೆ ನುಸುಳುಕೋರರ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಅವ್ರನ್ನ ಅಮಾನತು ಮಾಡ್ತಕ್ಕಂಥದ್ದು. ನುಸುಳುಕೋರರು ಯಾರು, ಎಲ್ಲಿಂದ ಬಂದರು, ಯಾರವರಿಗೆ ಒಳಗಡೆ ಬರಲಿಕ್ಕೆ ಪಾಸ್ ಕೊಟ್ಟರು, ಲ್ಯಾಪ್ಸಸ್ ಏನಿದೆ, ಸೆಕ್ಯೂರಿಟಿ ಲ್ಯಾಪ್ಸಸ್ ಏನಿದೆ? Because ನಾನು ಕೂಡ Parliament ಮೆಂಬರ್ ಆಗಿದ್ದವನು. ಅಲ್ಲಿ ತ್ರೀ ಟೈರ್ ಸಿಸ್ಟಮ್ ಇದೆ ಸೆಕ್ಯೂರಿಟಿ. ಮೂರು ಸೊತ್ತಿನ ಬೇಹುಗಾರಿಕೆಯನ್ನು ಭೇದಿಸಿ ಒಳಗೆ ಬರಬೇಕು ಅಂದರೆ ಯಾರದ್ರ ಹಿಂದೆ ಇದ್ದಾರೆ, ಯಾಕಾಗಿ ಆಯಿತು? ಇದನ್ನೆಲ್ಲ ವಿರೋಧ ಪಕ್ಷದವರು ಕೇಳಿದ್ದಕ್ಕೇನೆ ನೀವು ಅವರನ್ನು ಅಮಾನತಿನಲ್ಲಿ ಇಡ್ತೀರಿ ಅಂತ. ಮತ್ತು ಸಂಸತ್ತು ಇರೋದು ಯಾತಕ್ಕೆ? ಸಂಸತ್ತು, ವಿಧಾನಸಭೆ, ವಿಧಾನ ಪರಿಷತ್ತು, ರಾಜ್ಯಸಭೆ ಇವುಗಳೆಲ್ಲ ಇರೋದು ಮಾತಾಡಲಿಕ್ಕೆ ಇರೋದು, ಚರ್ಚೆ ಮಾಡಲಿಕ್ಕೆ ಇರೋದು. ಅದನ್ನೇ ನಾನೊಂದು ಪುಸ್ತಕ ಬರೆದಿದ್ದೀನಲ್ಲ, ಇಡೀ ಸಂಸದೀಯ ವ್ಯವಸ್ಥೆಯ ಬಗ್ಗೆ, the talking shop ಅಂತ ಪುಸ್ತಕದ ಹೆಸರು ನಂದು.
ನೀವು ಪಂಚಾಯತಿಂದ Parliament ತನಕ ಟಾಕಿಂಗ್ ಟಾಕಿಂಗ್ ಚರ್ಚೆಗಳು, ಚರ್ಚೆ ಮಾಡಲಿಕ್ಕೆ ಇರ್ತಕ್ಕಂಥ ವೇದಿಕೆಗಳವೆಲ್ಲವು. ನೀವು ಅದನ್ನೇ ನೀವು ಇವತ್ತಿನ ದಿವಸ ಬಾಗ್ಲಾಗ್ತೀವಿ ಅಂತಂದರೆ, ನೀನು ಮಾತಾಡಬೇಡ ಅಂತಂದ್ರೆ ಏನರ್ಥ ಅದಕ್ಕೆ? ಹಾಗಾಗಿ ಇದು ಪ್ರಶ್ನೋತ್ತರ. ನೀವು ಪ್ರತಿಯೊಂದಕ್ಕೂ ಕೂಡ ವಿರೋಧ ಪಕ್ಷದವರು ಪ್ರಶ್ನೆ ಮಾಡ್ತಾರೆ, ಅದಕ್ಕೆ ಸಮಂಜಸವಾಗಿ ಉತ್ತರ ಕೊಡ್ತಕ್ಕಂಥ ಸಮಾಧಾನ, ಸಾಮರಸ್ಯ, ಸ್ನೇಹಭಾವ ಆಡಳಿತ ಪಕ್ಷಕ್ಕೆ ಇರಬೇಕು, ಆಡಳಿತ ಪಕ್ಷಕ್ಕೆ ಇರಬೇಕು. ನೀವು ಅದನ್ನೇ ಕಳ್ಕೊಂಬಿಟ್ರಿ ಇವತ್ತಿನ ದಿವಸ. ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಪ್ರಶ್ನೆ ಹೌದು ಉತ್ತರ ಕೊಡ್ತಾ ಇದ್ದೀವಿ, ಎಲ್ಲಿ ಬೀದಿಲ್ಲ ಉತ್ತರ ಕೊಡೋದು? ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿಗಳು ಇಂಥ ಒಂದು ಗಂಭೀರವಾದಂಥ ಇಶ್ಯೂ ಮೇಲೆ ನೀವು ಒಳಗಡೆ ಬಂದು ಯಾಕೆ ಮಾತಾಡ್ತಾ ಇಲ್ಲ? ಒಳಗಡೆ ಬಂದು ಯಾಕೆ ಯಾಕೆ ಒಳಗಡೆ ಬಂದುಬಿಟ್ರೆ ನಿಮಗೆ ಹಲವಾರು ಪ್ರಶ್ನೆಗಳು ಬರ್ತವೆ. ಯಾರು ಇದ್ರ ಹಿಂದೆ ಇದ್ದಾರೆ, ಪಾಸ್ ಕೊಟ್ಟವ್ರು ಯಾರು, ತ್ರೀ ಟೈರ್ ಸಿಸ್ಟಮಲ್ಲಿ ಅಧಿಕಾರಿಗಳು ಇದ್ದಾರಾ ಇಲ್ವಾ, ಅದೆಲ್ಲ ಈಚೆ ಬರುತ್ತೆ. ಸಿಸ್ಟಮ್ ಏನೋ ತ್ರೀ ಟೈರ್ ಸಿಸ್ಟಮ್ ಇದ್ದಾರೆ, ಬಟ್ ನಲ್ವತ್ತು ಪರ್ಸೆಂಟು ಕೂಡ ಅಧಿಕಾರಿಗಳಿಲ್ಲ ಅದರೊಳಗೆ. ಅದ್ಯಾಕೆ ಈ ಸದನಕ್ಕೆ ಗೊತ್ತು, ಸಂಸತ್ತಿನ ವ್ಯವಹಾರ ಮಂತ್ರಿಗೆ, ಪಾರ್ಲಿಮೆಂಟರಿ ಅಫೇರ್ಸ್ ಮಂತ್ರಿ ಯಾಕೆ ಅರ್ಥ ಆಗಿಲ್ಲ ಅದು? ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗಲ್ಲ ಇವರಿಗೆ, because ಉತ್ತರ ಇಲ್ಲ ಅವ್ರ ಹತ್ರ. ಹಾಗಾಗಿ ಇವತ್ತು ನೂರ ನಲವತ್ತೆಂಟು ಜನರನ್ನ ನೀವು ದೇಶದ ಜಗತ್ತಿನ ಅತ್ಯಂತ ಎತ್ತರದ ಈ ಸಂಸತ್ತಿಗೆ ಬದಗ ಬಗೆದ ದ್ರೋಹ ಇದು, ಬಗೆದ ದ್ರೋಹ ಆಗ್ತದೆ ಇದು. ಹಾಗಾಗಿ ಪ್ರಧಾನಮಂತ್ರಿಗಳಂತೂ ಬಿಡಿ, ಅವರು ಮಾಧ್ಯಮದವ್ರ ಮುಂದೆ ಬರೋ ತಾಕತ್ತು ಇಲ್ಲ ಅವ್ರಿಗೆ, ಎದುರಿಸುವಂಥ ಶಕ್ತಿನೂ ಇಲ್ಲ ಅವ್ರಿಗೆ. ಹಾಗಾಗಿ ಅವ್ರು ಹೇಳಿದ್ದೇ ವೇದವಾಕ್ಯ ಅಲ್ವೇ? ಹ್ಞೂ ಹಾಗಾಗಿ ಇವತ್ತು ಇಡೀ ಜಗತ್ತು ನೋಡ್ತಾ ಇದೆ, ಇಡೀ ಜಗತ್ತಿನ ಮುಂದೆ ಭಾರತದ ಸಂಸತ್ತು ಬೆತ್ತಲಾಗಿದೆ. ಬೆತ್ತಲೆಯ ಪ್ರಪಂಚವನ್ನು ಬರೆದವನೇ ಬೆತ್ತಲಾಗಬಹುದು. ಹಾ, ಯಾರು ಕೊಟ್ಟವ್ರು ಇದನ್ನು? ಯಾರು ಕೊಟ್ಟವ್ರು? ಏನಿದೆ ಇದ್ರ ಹಿಂದೆ? ಇದೆಲ್ಲ ಮುಚ್ಚಿಡ್ತಾ ಇದ್ದೀರಲ್ಲ ಇದಕ್ಕೆ. ನೋ, ನಮ್ಮ ವ್ಯವಸ್ಥೆಗೆ ಅಲ್ಲ ನೀವು. ಬಹಳ ದೊಡ್ಡ ವ್ಯವಸ್ಥೆ, ಜಗತ್ತಲ್ಲಿ ಬಹಳ ದೊಡ್ಡ ವ್ಯವಸ್ಥೆ. ಅಂಥದ್ದನ್ನು ನೀವು ಇವತ್ತಿನ ದಿವಸ ದುರ್ಬಲಗೊಳಿಸ್ತಾ ಇದ್ರಿ. ಸಂಸತ್ತನ್ನ, ಸಂಸದೀಯ ವ್ಯವಹಾರಗಳನ್ನ, ಸಂಸತ್ತಿನಲ್ಲಿ ಪ್ರಶ್ನೋತ್ತರಗಳನ್ನ ದುರ್ಬಲಗೊಳಿಸುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ದುರ್ಬಲಗೊಳಿಸಿದ ಹಾಗಾಗುತ್ತೆ ಅಂತಕ್ಕಂಥದ್ದು. ಪ್ರಶ್ನೋತ್ತರ ನಿಮಗೊಂದು ವಿಷಯ, ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿಯಲ್ಲಿ ಗುಂಡೂರಾಯರು ಮುಖ್ಯಮಂತ್ರಿ, ಕೆ ಎಚ್ ರಂಗನಾಥ್ ಸಾಹೇಬರು ಸ್ಪೀಕರ್. ಅವತ್ತು ಪುಣ್ಯಕ್ಕೆ ಆವತ್ತಿನ ದಿವಸ ಕಾಮನ್ವೆಲ್ತ್ ಕಂಟ್ರೀಸ್ ಕಾನ್ಫರೆನ್ಸ್ ಡೆಲ್ಲಿಯಲ್ಲಿ ನಡೀತು, ಇಂಡಿಯಾದಲ್ಲಿ. ಮೇಲ್ಮನೆಯಿಂದ ಕೆಳಮನೆಯಿಂದ ಒಬ್ಬೊಬ್ಬರು ಹೋಗಬೇಕಾಗಿತ್ತು ಅದಕ್ಕೆ ಪ್ರತಿನಿಧಿಗಳಾಗಿ ಕರ್ನಾಟಕದಿಂದ. ರಂಗನಾಥ್ ಸಾಹೇಬರು, ಗುಂಡೂರಾಯರು ನನ್ನನ್ನು ಕೆಳಮನೆಯಿಂದ, ಡಿ ಬಿ ಚಂದ್ರೇಗೌಡರನ್ನ ಮೇಲ್ಮನೆಯಿಂದ ಅಲ್ಲಿ ಕಳಿಸಿದರು. ಮೂರು ದಿವಸಗಳ ಕಾಲ ನಡೀತು. ಏನದು ಅಲ್ಲಿ ಮೂರು ದಿವಸ? ಮೂರು ದಿವಸಗಳ ಕಾಲ ಒಂದೇ ವಿಷಯ. ಏನು ವಿಷಯ ಅದು? How to make a question hour an effective one. ಪ್ರಶ್ನೋತ್ತರ ವೇಳೆಯನ್ನ ಹೇಗೆ ಸಮರ್ಥವಾಗಿ ಉಪಯೋಗ ಮಾಡಬೇಕು, ಅದರಿಂದ ದೇಶಕ್ಕೆ ಯಾವ ರೀತಿ ಒಳ್ಳೆಯದಾಗಬೇಕು, ಆಡಳಿತಕ್ಕೆ ಹೇಗೆ ಬಲ ಕೊಡಬೇಕು ಅಂತಕ್ಕಂಥದ್ದೇ ಅವತ್ತು ಕಾಮನ್ವೆಲ್ತ್ ಕಂಟ್ರೀಸ್, ಇಡೀ ಜಗತ್ತಿನ ಎಲ್ಲ ದೇಶಗಳು, ಜನತಂತ್ರ ವ್ಯವಸ್ಥೆಯ ದೇಶಗಳೆಲ್ಲ ಬಂದಿದ್ದು ಅವತ್ತಿನ ದಿವಸ. ನಮ್ಮೆಲ್ಲರೂ ಏಳೇಳು ನಿಮಿಷ ಅವಕಾಶ ಕೊಟ್ಟಿದ್ರು ಭಾಷಣ ಮಾಡಲಿಕ್ಕೆ ಅವತ್ತಿನ ದಿವಸ. ಮೂರು ದಿವಸಗಳ ಇಂಥ ವ್ಯವಸ್ಥೆಯಲ್ಲಿ ನೀವು ಪ್ರಶ್ನೆ ಮಾಡೋದೇ ಬೇಡ ನೀವು ಅಂತ ನೀವು ಹಠ ತೊಟ್ಬಿಟ್ರಿ. ಮತ್ತೆ ಹೇಗೆ ಹೇಗೆ? ನೋ, ಇದು ಶೋಭಾಯಮಾನ ಅಲ್ಲ. ಒಬ್ಬ ಪ್ರಧಾನಮಂತ್ರಿಗೆ ಮತ್ತು ಒಬ್ಬ ಗೃಹ ಮಂತ್ರಿಗೆ ಮತ್ತು ನಮ್ಮ ದೇಶದ ಸಂವಿಧಾನ ಸಂವಿಧಾನದ ವ್ಯವಸ್ಥೆಯನ್ನೇ ಮಾರಕ ಆಯಿತು. ಹಾಂ, ಹಾಗಾದ್ರೆ ಏನು ಏನು ಹೇಳ್ಕೊಡ್ತಾ ಇದ್ದೀರಾ ನೀವು? ಮುಂದೆ ಬರತಕ್ಕಂಥ ಭಾವಿ ಜನಪ್ರತಿನಿಧಿಗಳಿಗೆ ಏನು ಕಲಿಸ್ತಾ ಇದ್ದೀರಾ ನೀವು ಭಾರತ ಸರ್ಕಾರ? ಆದ್ರಿಂದ ನೂರ ನಲವತ್ತೆರಡು ಜನರ ಅಮಾನತನ್ನ Parliamentary Affairs Minister, under the instructions of the Prime Minister and the Home Minister, it must be withdrawn.